ಒಂದು ಎರಡು ದಿನಗಳ ಹಿಂದೆ ನಮ್ಮ ಗ್ರಾಮಾಂತರ ಮಂಡಲದ ನಿಕಟಪೂರ್ವ ಅಧ್ಯಕ್ಷರು ಮತ್ತು ನಿಷ್ಠಾವಂತ ಬಿ ಜೆ ಪಿಯ ಕಾರ್ಯಕರ್ತರು ಆದಂಥ ಹನುಮಣ್ಣವರು ನನಗೆ ಫೋನ್ ಮಾಡಿ ಎಂ ಪಿ ಅವ್ರು ಬರ್ತಾರೆ, ಊಟಕ್ಕೆ ಬರಬೇಕು ಅಂತೇಳಿ ಕರೆದಿದ್ರು. ನಾನು ಅವ್ರ ಮನೆಗೆ ಊಟಕ್ಕೆ ಹೋಗಿ ಎಂ ಪಿ ಅವ್ರ ಜೊತೆ ಊಟ ಮಾಡಿದ ನಂತರ ಸನ್ಮಾನ್ಯ ಶಾಸಕರು ನನ್ನನ್ನು ಕಡಬಗೆರೆ ಶ್ರೀನಿವಾಸ್ ಅವರಿಗೆ ಹೋಲಿಕೆಯನ್ನು ಮಾಡಿ ಧಮಕಿಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದು ನನಗಿಷ್ಟ ಆಗಲಿಲ್ಲ. ನಾನು ಅಂತ ಏನು ತಪ್ಪು ಮಾಡಿದ್ದೀನಿ? ನಾನು ಬಿ ಜೆ ಪಿಯ ಸಂಸದರ ಜೊತೆ ಸಂಘಟನೆ ಮಾಡ್ತಕ್ಕಂಥ ತಪ್ಪ? ನಾನು ಬಿ ಜೆ ಪಿಯ ಸಂಸದರ ಜೊತೆ ಹನುಮಣ್ಣವ್ರ ಮನೆಗೆ ಹೋಗಿತ್ತಪ್ಪ? ಅಥವಾ ಬಿ ಜೆ ಪಿಯ ಸಂಘಟನೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ತಪ್ಪ? ಅಥವಾ ನಾನು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮೊನ್ನೆ ಶಾಸಕರಿಗೆ ಒಂದು ಲಕ್ಷಕ್ಕೂ ಅಧಿಕ ಹೆಚ್ಚಿನ ಮತಗಳ ಅಂತರವನ್ನು ಕೊಡಬೇಕು ಅಂತ ಸಂಘಟನೆ ಮಾಡ್ತಿರ್ತಕ್ಕಂಥ ತಪ್ಪ? ಯಾವ ತಪ್ಪು ಅಂತ ಬಹುಶಃ ಅವರೇ ಹೇಳಬೇಕು. ಮತ್ತು ನಾನು ಎಲ್ಲೂ ಕೂಡ ಯಾವುದೇ ಪಕ್ಷವಿರೋಧಿ ಚಟುವಟಿಕೆ ಮಾಡಿಲ್ಲ, ಎಲ್ಲೂ ಕೂಡ ಟಿಕೆಟ್ ಕೇಳಿಲ್ಲ, ಎಲ್ಲೂ ಕೂಡ ಅವ್ರ ವಿರುದ್ಧ ಸ್ಪರ್ಧೆ ಮಾಡ್ತೀನಿ ಅಂತಕ್ಕಂಥದ್ದು ಹೇಳಿಲ್ಲ. ಬಹುಶಃ ಯಾರು ಇದನ್ನೆಲ್ಲ ಹೇಳಿ ಅವ್ರ ಕೈಯಲ್ಲಿ ಮಾತಾಡಿಸ್ತಾ ಇದ್ದಾರೋ ನನಗಂತೂ ಅರ್ಥ ಆಗಿಲ್ಲ. ನಾನು ಮುಂದೆ ಕೂಡ ಬಿ ಜೆ ಪಿಯಲ್ಲಿ ಹೇಳ್ತೀನಿ, ಬಿ ಜೆ ಪಿಯ ತತ್ವ ಸಿದ್ಧಾಂತಗಳಿಗೆ ಒಪ್ಪಿ ಕೆಲಸವನ್ನು ಮಾಡ್ತಿರ್ತಕ್ಕಂಥ ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಂ ಪಿ ಮತ್ತು ಎಮ್ ಎಲ್ ಅವ್ರ ಜೊತೆ ಸೇರಿ ಪಕ್ಷ ಸಂಘಟನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.